ನಮಸ್ತೆ ಸ್ವಾಮೀಜಿ. ಇಷ್ಟು ದೊಡ್ಡ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಮಗೆ ಬೇಕಿತ್ತಾ?
ಇದು ಎಂತ ಕ್ವಶನ್ ಅಪ್ಪ ಇದು! ಇದನ್ನಲ್ಲಿ ಪ್ರಶ್ನೆ ಇದೆಯಾ? ಪ್ರಶ್ನೆಗೆ ಉತ್ತರ ಕೊಡಕ್ಕಾಗತ್ತಾ? ನಮ್ದು ರಾಜ್ಯದ ಕುಟುಂಬ, ಅಭಿಯುಕ್ತ ಕುಟುಂಬ, ವಂಶವೃಕ್ಷ. ನಮ್ದು ವಂಶವೃಕ್ಷಪ್ಪ. ರಾಮ ಮಂದಿರ ಒಂದು ವಂಶವೃಕ್ಷ. ಒಂದು ಕೋಡಿ ನೂರು ಇಪ್ಪತ್ತು ಕೋಟಿ ಹಿಂದೂಗಳದ ವಂಶವೃಕ್ಷ. ಇದು ಬರೀ ಒಂದು ಹೊರಂಗಣ, ಬರೀ ಒಂದು ಸಿಟ್ ಔಟ್ ಅಷ್ಟೇ. ಏ ಇನ್ನ ಇಸರ್ ತನಕ ಹೋಗ್ಬೇಕು ಅಷ್ಟು. ಇದು ಚಿಕ್ಕದು. ನಮ್ ನನ್ ಕಣ್ ಮುಂಚೆ ಇದು ಚಿಕ್ಕದು, ನಿಮ್ ಕಣ್ ಮುಂಚೆ ಅದು ಹೆಂಗೆ ದೊಡ್ಡದಾಗಿದ್ದು? ಇಷ್ಟು ಜನಗಳದ್ದು ವಂಶವೃಕ್ಷದಲ್ವಾ ಸಂಸ್ಕೃತಿ ಬರ್ತಿರೋದು. ಆ ಸಂಸ್ಕೃತಿನಲ್ಲಿ ಅಲ್ವಾ ರಾಮರಾಜ್ಯ? ಆ ರಾಮರಾಜ್ಯದ ಸಂಸ್ಕೃತಿನ ಹೋಗ್ಬಿಟ್ಟಲ್ವಾ ಇಲ್ಲಿ ಓದ್ಕೊಂಡು ಬಂದ್ರೆ ರಾಜ್ಯದಲ್ಲಿ ದಾರಿದ್ರ್ಯ ಎಲ್ಲಿ ಇರ್ತಾರೆ? ಇದು ಚಿಕ್ಕದು, ನನ್ನ ಲೆಕ್ಕ ಪ್ರಕಾರ ಚಿಕ್ಕದು. ಇದು ಹೊರಾಂಗಣ, ಇನ್ನೂ ಬ- ದೊಡ್ಡದಾಗ್ಬೇಕು.